ಪರಿಹಾರ ಕಂಡುಹಿಡಿಯಿರಿ. ಎ ಲೆಕ್ಕ ಎರಡು ಬೈ ಮೂರು ಪ್ಲಸ್ ಒನ್ ಬೈ ಸೆವೆನ್ ಅಂತಿದೆ. ಇವು ಛೇದಗಳು ಏನಾಗಿದಾವು? ಅವಿಭಾಜ್ಯ ಸಂಖ್ಯೆಗಳಾಗಿದ್ದಾವು. ಆ ಕಾರಣಕ್ಕಾಗಿ ನಾವೇನು ಮಾಡೋಣ? ಓರೆ ಗುಣಾಕಾರ ಮಾಡೋಣ. ಇವೆರಡನ್ನು ಗುಣಿಸ್ಕೋಬೇಕು, ಕ್ರಾಸ್ ಮಲ್ಟಿಪ್ಲಿಕೇಶನ್ ಅಂತೀವಿ. ಇವೆರಡನ್ನು ಗುಣಿಸ್ಕೋಬೇಕು, ಇವೆರಡನ್ನು ಗುಣಿಸ್ಕೋಬೇಕು. ಈಗ ನೋಡಿರಿ, three into seven, seven into two plus three into one equal to, ಇವನ್ನೇನು ಮಾಡಬೇಕು? ಸುಲಭ ರೂಪಕ್ಕೆ ತರಬೇಕು. ಏಳೆರಡಲೆ ಹದಿನಾಲ್ಕು ಪ್ಲಸ್ ಮೂರು ಗುಣಾಕಾರ ಒಂದು ಅಂದರೆ ಮೂರು, ಆಮೇಲೆ ಮೂರೇಳೆ ಇಪ್ಪತ್ತೊಂದು ಈಕ್ವಲ್ ಟು ಹದಿನಾಲ್ಕು ಪ್ಲಸ್ ಮೂರು ಅಂತಂದರೆ ಹದಿನೇಳು ಬೈ ಇಪ್ಪತ್ತೊಂದು. ಆದ್ದರಿಂದ ಎರಡು ಬೈ ಮೂರು plus one by seven equal to answer ಏನು ರೀ? ಹದಿನೇಳು ಬೈ ಇಪ್ಪತ್ತೊಂದು.